ನಿನ್ನೆ ನಾನು ನನ್ನ ಮಗಳಿಗೆ ಮುಡಿ ಕೊಡಿಸ್ಬೇಕು ಅಂತ ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ದೆ. ಮಾದೇಶ್ವರ ಬೆಟ್ಟದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ನಾಲ್ಕು ಲಾಡು ತೊಗೊಂಡು ಬಂದೆ ಮನೆಗೆ. ಒಂದು ಲಾಡು ನಿನ್ನೆ ತಿಂದ್ವಿ ಎಲ್ಲರೂ. ಇನ್ನು ಮೂರು ಲಾಡನ್ನ ಎಲ್ಲರಿಗೂ ಹಂಚೋಣ ಅಂದ್ಬಿಟ್ಟು ಇವತ್ತು ಪ್ಲೇಟ್ಗಳಿಗೆ ಹಾಕ್ಬೇಕಾದ್ರೆ ಈ ಮುಳ್ಳು ಸಿಕ್ಕಿದೆ. ಅದು ನನ್ನ ಮಗಳಿಗೂ ತಿನ್ನಿಸಿ ನಾನು ತಿಂದು ಬಂದಿರೋ ಇಲ್ಲೊಂದಿಬ್ರು ಹುಡುಗರುಗಳಿಗೂ ಕೊಟ್ಟು ಇನ್ನು ಮಿಕ್ಕಿದ್ನ ಹಂಚ್ತಾ ಇದ್ದೆ. ಪ್ಲೇಟ್ಗಳಿಗೆ ಇಡೋ ಟೈಮಲ್ಲಿ ನಾವು ತಿಂದಿದ್ದು ಪ್ರಸಾದದಲ್ಲೇ ಈ ಮುಳ್ಳು ಸಿಕ್ಕಿದೆ. ಪುಣ್ಯಕ್ಕೆ ನನ್ನ ಮಗಳಿಗೆ ಇದು ಸಿಕ್ಕಿಲ್ಲ, ನನಗೆ ಸಿಕ್ತು. ನಾನು ಇದೇನು ಅಂತ ನೋಡಿದ್ರೆ ಮುಳ್ಳು. ಈ ಮುಳ್ಳು ಈ ಪ್ರಸಾದದಲ್ಲಿ ಹೇಗೆ ಬಂತು ಅಂದರೆ, ಇವಾಗ ಮಾದೇಶ್ವರ ಬೆಟ್ಟದಲ್ಲಿ ಇಷ್ಟೊಂದು ಹೈಜಿನಿಕ್ ಆಗಿ ಪ್ರಸಾದ ಮಾಡ್ತಾರಾ? ಈ ಥರ ಪ್ರಸಾದಗಳನ್ನ ತಿನ್ನೋದು ಎಷ್ಟು ಸರಿ? ನಾವು ಭಕ್ತಿಯಿಂದ ಏನೋ ಪ್ರಸಾದ ಅಂತ ನಾವು ತಗೊಂಡು ಬಂದು ತಿಂದು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ನಾವೇ. ಆದರೆ ಇಲ್ಲಿ ಉಸ್ತುವಾರಿಗಳು ಯಾರಿರ್ತಾರೆ ಅವ್ರ ಜವಾಬ್ದಾರಿ ಇದು. ಅವ್ರು ಈ ಜವಾಬ್ದಾರಿಗಳನ್ನ ತಗೊಳ್ದೇನೆ ಕೇರ್ಲೆಸ್ ಆಗಿ ಮಾಡಿದ್ರೆ ಇದೇ ಥರ ಆಗೋದು. ಹೈಜೀನ್ ಕಾಪಾಡಬೇಕು, ಪ್ರಸಾದ ಮಾಡ್ಬೇಕಾದ್ರೆ ನೋಡಬೇಕು, ನೋಡಿ ಮಾಡ್ಬೇಕು. ಯಾಕಂದ್ರೆ ಭಕ್ತಾದಿಗಳು ಲಕ್ಷಾಂತರ ಭಕ್ತಾದಿಗಳು ತಿಂತಾ ಇರ್ತಾರೆ. ಇಂಥ ಪ್ರಸಾದನ ಇಷ್ಟು ಕೇರ್ಲೆಸ್ ಆಗಿ ಮಾಡಿದ್ರೆ ಜನಕ್ಕೆ ಏನು ಪ್ರಾ ಏನೆಲ್ಲ ಪ್ರಾಬ್ಲಮ್ ಆಗ್ಬೋದು. ಭಕ್ತಿಯಿಂದ ಕಣ್ಣು ಮುಚ್ಕೊಂಡು ತಿನ್ಕೋತಾರೆ, ನೋಡಲ್ಲ. ಮಿಸ್ ಆಗಿ ಏನಾರು ಬಾಯಿ ಒಳಗಡೆ ಹೋಯ್ತು ಅಂದ್ರೆ ಮುಂದಕ್ಕೆ ಪ್ರಾಬ್ಲಮ್ ಆಗೋದು ಇವ್ರಿಗೆ. ಬಟ್ ಅಲ್ಲಿ ದೇವಸ್ಥಾನದವ್ರಿಗೆ ಯಾರಿಗೂ ಏನು ತೊಂದರೆ ಆಗಲ್ಲ. ಯಾಕಂದ್ರೆ ಅವ್ರು ಅಷ್ಟೊಂದು ಹೈಜಿನಿಕ್ ಆಗಿ ಮಾಡ್ತಾರೆ. ಚಪ್ಲಿನೇ ಒಳಗಡೆಗೆ ಹಾಕೊಂಡೋಗಿ ಮಾಡ್ತಾರೆ. ಯಾಕಂದ್ರೆ ಈ ಪ್ರಸಾದದಲ್ಲಿ ಮುಳ್ಳು ಸಿಕ್ಕಿದೆ ಅಂದ್ರೆ ಚಪ್ಲಿಗೆ ಅಂಟ್ಕೊಂಡಿರೋ ಮುಳ್ಳೇ ಇದು. ದಯವಿಟ್ಟು ಇನ್ಮೇಲೆ ಎಲ್ಲೇ ಪ್ರಸಾದ ತಗೊಂಡ್ರು ಮಕ್ಳಿಗೆ ಕೊಡೋಕ್ಕಿಂತ ಮುಂಚೆ ನೀವು ಚೆಕ್ ಮಾಡಿ ಆಮೇಲಿಂದ ಮಕ್ಳಿಗೆ ಕೊಡಿ. Thank you.